ನಮಸ್ಕಾರ ಗೆಳೆಯರೇ, ಟಾಕ್ಸಿಕ್ ಸಿನಿಮಾದ ನಂತರ ರಾಕಿ ಭಾಯ್ ಮತ್ತೊಂದು ಮೂವಿಗೆ ಎಂಟ್ರಿ. ಯಶ್ ಫ್ಯಾನ್ಸ್ಗೆ ಸಿಕ್ತು ಬಿಗ್ ಅಪ್ಡೇಟ್. ಹೌದು ಗೆಳೆಯರೇ, ಯಶ್ ಅವರ ಅಭಿಮಾನಿಗಳಿಗೆ ಸಿಕ್ಕೇ ಬಿಡ್ತು ಗುಡ್ ನ್ಯೂಸ್. ಟಾಕ್ಸಿಕ್ ಸಿನಿಮಾದ ಮಧ್ಯೆನೆ ಮತ್ತೊಂದು ಸಿನಿಮಾದ ಕೆಲಸ ಶುರು. Rocking star Yash ಅವರ ಸಿನಿಮಾ ಎಲ್ಲಿಗೆ ತಲುಪ್ತು ಅಂತ ಕಾಯ್ತಾ ಇರೋರ್ಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಏನದು ಫ್ಯಾನ್ಸ್ಗೆ ಗೊತ್ತಾರೆ ಎಷ್ಟು ಖುಷಿ ಆಗ್ತಾರೆ ಗೊತ್ತಾ? ಹೌದು, Rocking star Yash ಅವರ ಅಭಿಮಾನಿಗಳಿಗೆ ಒಂದು ಸಂತೋಷದ ಸುದ್ದಿ ಇದೆ. ಟಾಕ್ಸಿಕ್ ಸಿನಿಮಾದ ನಂತರ ಯಶ್ ಮತ್ತೊಂದು ದೊಡ್ಡ ಬಜೆಟ್ ಚಿತ್ರಕ್ಕೆ ಸಿದ್ಧರಾಗಿದ್ದಾರೆ. ಈ ಬಾರಿ ಅವರು ರಾಮಾಯಣದ ಆಧಾರಿತ ಚಿತ್ರದಲ್ಲಿ ರಾವಣನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಚಿತ್ರದ ಚಿತ್ರೀಕರಣ ಮೇ ತಿಂಗಳಲ್ಲಿ ಆರಂಭವಾಗುವ ಸಾಧ್ಯತೆ ಇದೆ. Rocking star Yash ಈಗ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಚಿತ್ರದ ಬೆಂಗಳೂರು ಶೆಡ್ಯೂಲ್ ಮುಗಿದಿದೆ. ಸೋಮವಾರದಿಂದ ಒಂದು ತಿಂಗಳುಗಳ ಕಾಲ ಮುಂಬೈನಲ್ಲಿ ಶೂಟಿಂಗ್ ನಡೆಯಲಿದೆ. ಮುಂಬೈನಲ್ಲಿ ಟಾಕ್ಸಿಕ್ ಚಿತ್ರದ ಚಿತ್ರೀಕರಣ ಮುಗಿಸಿದ ನಂತರ ಯಶ್ ಮೇ ತಿಂಗಳಲ್ಲಿ ಯಶ್ ರಾಮಾಯಣದ ಚಿತ್ರದ ಚಿತ್ರೀಕರಣಕ್ಕೆ ಸೇರಿಕೊಳ್ಳಲಿದ್ದಾರೆ. ಈ ಚಿತ್ರವನ್ನು ನಿತೇಶ್ ದಿವಾನಿ ನಿರ್ದೇಶನ ಮಾಡುತ್ತಿದ್ದು, ಇದು ಒಂದು ದೊಡ್ಡ ಬಹುಭಾಷಾ ದೊಡ್ಡ ಬಜೆಟ್ ಚಿತ್ರವಾಗಿದೆ. ಈ ಚಿತ್ರದಲ್ಲಿ ರಣಬೀರ್ ಕಪೂರ್ ರಾಮನ ಪಾತ್ರದಲ್ಲಿ, ಸಾಯಿ ಪಲ್ಲವಿ ಸೀತೆಯ ಪಾತ್ರದಲ್ಲಿ ನಟಿಸುತ್ತಾರೆ ಎನ್ನಲಾಗ್ತಾ ಇದೆ. ಪ್ರಸ್ತುತ ಯಶ್ ತಮ್ಮ ಕುಟುಂಬದೊಂದಿಗೆ ಸಮಯವನ್ನ ಕಳೀತಾ ಇದ್ದಾರೆ. ಭಾನುವಾರ ಅವರು ಮನದ ಕಡಲು ಸಿನಿಮಾದ ಟ್ರೈಲರ್ ಅನ್ನ ಬಿಡುಗಡೆ ಮಾಡಲಿದ್ದಾರೆ. ಅದಾದ ನಂತರ ಸೋಮವಾರ ಮುಂಬೈಗೆ ಹಾರಲಿದ್ದಾರೆ. ಅಲ್ಲಿ ಅವರು ಎರಡು ತಿಂಗಳ ಕಾಲ ಚಿತ್ರೀಕರಣದಲ್ಲಿ ಭಾಗವಹಿಸಲಿದ್ದಾರೆ. ಸ್ಯಾಂಡಲ್ವುಡ್ ನ Rocking star Yash ಅವರು ಕನ್ನಡ ಸಿನಿಮಾಗಷ್ಟೇ ಅಲ್ಲ, ರಾಕಿ ಭಾಯ್ ಆಗಿ ಪ್ಯಾನ್ ಇಂಡಿಯಾ ಆಗಿ ಸ್ವಂತ ಅಂತ ಹೇಳಲಾಗ್ತಾ ಇದೆ. ಕನ್ನಡಿಗರಂತೆ ಆರಾಧಿಸಲು ಶುರು ಮಾಡಿದ್ದಾರೆ. ದೇಶದಾದ್ಯಂತ ಇರುವ ಸಿನಿ ಅಭಿಮಾನಿಗಳು ಇವರನ್ನ ಕನ್ನಡಿಗರಂತೆ ಆರಾಧಿಸಲು ಶುರು ಮಾಡಿದ್ದಾರೆ. ಕನ್ನಡ ನಟನ ಕ್ರೇಜ್ ಈಗ ಪ್ರಪಂಚದಾದ್ಯಂತ ಇದೆ. ಅಷ್ಟು ಫೇಮಸ್ ಆಗಿದ್ದಾರೆ ಈ ನಟ. ಸೀರಿಯಲ್ ಮೂಲಕ ಬಣ್ಣದ ಜಗತ್ತನ್ನು ಶುರು ಮಾಡಿದ ಯಶ್ ಇವತ್ತು ಅತಿ ಎತ್ತರಕ್ಕೆ ಬೆಳೆದಿದ್ದಾರೆ. ಇತ್ತೀಚೆಗೆ ನಿತೇಶ್ ದಿವಾನಿ ನಿರ್ದೇಶನದ ರಾಮಾಯಣ ಸಿನಿಮಾದ ಸೆಟ್ಗೆ ಯಶ್ ಎಂಟ್ರಿ ಕೊಟ್ಟಿರುವುದಾಗಿ ವರದಿಯಾಗಿದೆ. ನಿತೇಶ್ ದಿವಾನಿ ಅವರ ಚಿತ್ರದಲ್ಲಿ ರಾವಣನ ಪಾತ್ರ ನಿಭಾಯಿಸ್ತಾ ಇದ್ದಾರೆ ಯಶ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಸಿನಿಮಾಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.